ನಲ್ಲಿರಿ ರಮೇಶ್. ಇನ್ನು ಡಿ ಗ್ಯಾಂಗ್ ವಿಚಾರಣೆಯನ್ನ ಮೇ 20ಕ್ಕೆ ಮುಂದೂಡಿಕೆ ಮಾಡಲಾಗಿದೆ. pavithra gowda ಸೇರಿದಂತೆ 16 ಆರೋಪಿಗಳು ಹಾಜರಾಗಿದ್ರು. ದರ್ಶನ್ ಹೊರತುಪಡಿಸಿ ಉಳಿದೆಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ರು. ಕೋರ್ಟ್ ಮುಂದೆ ಈ ಸಂದರ್ಭದಲ್ಲಿ ಆರೋಪಿಗಳು ಹೊಸ ಮನವಿಯನ್ನು ಮುಂದಿಟ್ಟಿದ್ದಾರೆ. ತಮ್ಮ ಮೊಬೈಲ್ ರಿಲೀಸ್ ಮಾಡುವಂತೆ ಆರೋಪಿಗಳು ಅರ್ಜಿಯನ್ನು ಹಾಕಿದ್ದಾರೆ. ತನಿಖೆಯ ಸಂದರ್ಭದಲ್ಲಿ ಆರೋಪಿಗಳ ಮೊಬೈಲ್ ಅನ್ನ ಜಪ್ತಿ ಮಾಡಲಾಗಿತ್ತು, ಅದನ್ನ ವಾಪಸ್ ಕೊಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಮತ್ತೆ ಮೇ 20ಕ್ಕೆ ವಿಚಾರಣೆಗೆ ಎಲ್ಲ ಆರೋಪಿಗಳು ಕೂಡ ಹಾಜರಾಗಲಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ರಮೇಶ್. ರಮೇಶ್, ಇದೀಗ ತಮ್ಮ ತಮ್ಮ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿರುವಂತಹ ಮೊಬೈಲ್ ಅನ್ನ ವಾಪಸ್ ಕೊಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಇದೆ ರಮೇಶ್?
ಮಧುಕರ್, ಅಂದ್ರೆ ಇವತ್ತು ಕೋರ್ಟ್ನ ಡೇಟ್ ಏನಿತ್ತು, ಡೇಟ್ ಹಿನ್ನೆಲೆಯಲ್ಲಿ ದರ್ಶನ್ ಹೊರತುಪಡಿಸಿದಂತೆ ಇನ್ನು ಉಳಿದಂತ 16 ಆರೋಪಿಗಳು, pavithra gowda ಸೇರಿದಂತೆ 16 ಆರೋಪಿಗಳು ಕೋರ್ಟ್ ಮುಂದೆ ಹಾಜರಾಗ್ತಾರೆ. ಹಾಜರಾದ ಸಂದರ್ಭದಲ್ಲಿ ಎಲ್ಲರ ಹೆಸರನ್ನ ಕೂಗಿದಂತ ಸಂದರ್ಭದಲ್ಲಿ ದರ್ಶನ್ ಒಬ್ಬರಿಗೆ ಸಂಬಂಧಪಟ್ಟಂತೆ ವಿನಾಯಿತಿ ಅರ್ಜಿಯನ್ನು ಕೊಡ್ತಾರೆ. ಇನ್ನುಳಿದೆಲ್ಲರೂ ಕೂಡ ತಾವು ಹಾಜರಾಗಿದ್ದೇವೆ ಎನ್ನುವಂತ ಹಾಜರಾತಿಯನ್ನ ಖಚಿತಪಡಿಸ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ಗೆ ಒಂದಷ್ಟು ವಾರ್ನಿಂಗ್ ಕೊಟ್ಟ ನಂತರ ಇನ್ನೂ ಉಳಿದಂತೆ ಕೆಲ ಅಕ್ಯೂಸ್ ನಂಬರ್ 6 ಮತ್ತೆ 14 ಇಬ್ಬರು ಕೂಡ ತಮ್ಮ ಮೊಬೈಲ್ ಅನ್ನ ತನಿಖಾ ಕಾಲದಲ್ಲಿ ಏನು ವಶಕ್ಕೆ ಪಡೆದಿದ್ರು ಆ ಮೊಬೈಲ್ ಅನ್ನ ರಿಲೀಸ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ SPP ಇಂದ ಕೂಡ ಒಂದಷ್ಟು ಏನೋ ರಿಯಾಕ್ಷನ್ ಅಂದ್ರೆ ಅಥವಾ ಅಬ್ಜೆಕ್ಷನ್ ಅನ್ನ ಕೇಳ್ತಾರೆ, ಹೌದಾ ಕೊಡ್ಬೋದು. ಯಾಕೆಂದ್ರೆ ಆ ಒಂದು ಮೊಬೈಲ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ರಿಟ್ರೀವ್ ಮಾಡಿರುವಂತದ್ದು, ತನಿಖೆಯನ್ನು ಮಾಡಿರುವಂತದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ತನಿಖಾ ಕೆಲಸ ಮುಗ್ತಾ ಇರೋದ್ರಿಂದ ಆ ಒಂದು ಕೋರ್ಟ್ ಆ ಮೊಬೈಲ್ಗಳು ಕೋರ್ಟ್ ಸುಪರ್ದಿಯಲ್ಲಿ ಇರ್ತವೆ. ಸೊ ಆ ಒಂದು ಮೊಬೈಲ್ ಅನ್ನ ರಿಲೀಸ್ ಮಾಡಬೇಕು ಅಂದ್ರೆ ಅದು ಕೋರ್ಟ್ ಆದೇಶವನ್ನೇ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಆ ಅರ್ಜಿ ಕೊಟ್ಟಿರುವಂತದ್ದು ಸೂಕ್ತ ಇದೆಯಾ, ಮತ್ತೆ ಆ ಮೊಬೈಲ್ ಅವರದ್ದೇನಾ ಅನ್ನುವಂಥದ್ದನ್ನು ಖಚಿತಪಡಿಸಿಕೊಳ್ಬೇಕಾಗುತ್ತೆ. ಮತ್ತೆ ಅರ್ಜಿಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಅದಕ್ಕೆ ಏನ್ ದಾಖಲೆಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ನ್ಯಾಯಾಧೀಶರು ಕೇಳಿದ್ರು. ಅಂದ್ರೆ ಅದು ಅವ್ರದ್ದೇ ಅನ್ನೋದಕ್ಕೆ ಅವ್ರು ಖರೀದಿ ಮಾಡಿದ ಏನೋ ಬಿಲ್ಗಳಿದೆಯಾ ಅಥವಾ ಅವರು ಬಳಕೆ ಮಾಡಿದ ಸಂಬಂಧಪಟ್ಟಂತೆ ಬೇರೆ ರೀತಿಯಾದ ಎವಿಡೆನ್ಸ್ಗಳು ಏನಿದೆ ಅನ್ನುವಂಥ ನಿಟ್ಟಿನಲ್ಲಿ ಕೇಳಿದ್ರು. ಅಂದ್ರೆ ಅದನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಏನು SPP ಇದ್ದಾರೆ, ಅವ್ರ ಕಡೆಯಿಂದ ಒಂದು ರಿಯಾಕ್ಷನ್ ಕೇಳ್ತಾರೆ. ಹೌದಾ, ಇದರಿಂದ ಈ ಮೊಬೈಲ್ಗೆ ಸಂಬಂಧಪಟ್ಟಂತೆ ತನಿಖೆ ಎಲ್ಲ ಕೆಲಸಗಳು ಮುಗಿದಿದೆಯಾ, ಅದಾದ್ರಿಂದ ವಾಪಸ್ ಕೊಡಬಹುದು ಅಂತಿದೆ. ಅಂದ್ರೆ SPP ಅವರು ಈ ಒಂದು ಮೊಬೈಲ್ ಅನ್ನ ವಾಪಸ್ ಕೊಡಬಹುದು ಅನ್ನುವಂಥದ್ದನ್ನ ಏನಾದ್ರು ಹೇಳಿದ್ದೆ ಅದಲ್ಲಿ ಅದಾದ ನಂತರ ಮುಂದಿನ ವಿಚಾರಣೆ ಸಂದರ್ಭದಲ್ಲಿ ಆ ಮೊಬೈಲ್ಗಳನ್ನ ವಾಪಸ್ ಕೊಡ್ಲಿಕ್ಕೆ ಕೋರ್ಟ್ ಆದೇಶವನ್ನ ಮಾಡುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಹಲವರಲ್ಲೇ ಈ ಒಂದು ಕೃತ್ಯದಲ್ಲಿ ಬಳಕೆ ಆದಂತಹ ವಾಹನಗಳನ್ನ ಕೆಲವರು ರಿಲೀಸ್ ಮಾಡಿಸ್ಕೊಂಡಿದ್ದಾರೆ. ಜೊತೆಗೆ ಮೊಬೈಲ್ಗಳನ್ನ ಒಂದು ವಾಪಸ್ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಕೆಲಸಗಳಾಗ್ತಾ ಇರುವಂತದ್ದು. ಮತ್ತೆ ಇಲ್ಲಿ ತನಿಖಾ ಸಂದರ್ಭದಲ್ಲಿ ಒಂದಷ್ಟು ಪ್ರಮುಖವಾದಂತಹ ಸಾಕ್ಷಿಯಾಗಿದ್ದಂತಹ ವಿಚಾರಗಳನ್ನ ಅದು ನ್ಯಾಯ ಅಂದ್ರೆ ಪೊಲೀಸರು ವಶಕ್ಕೆ ಪಡಿತಾರೆ. ಅದರಿಂದ ಸಂಬಂಧಪಟ್ಟ ಎಕ್ಸಾಮಿನ್ ಆಗುತ್ತೆ, ಕೆಲವೊಂದಷ್ಟು FSLಗೆ ಕಳಿಸಿರ್ತಾರೆ, ಮತ್ತೆ ರಿಟ್ರೀವ್ ಕೆಲಸಗಳಾಗುತ್ತೆ. ಅದೆಲ್ಲ ಕೆಲಸಗಳು ಮುಗಿದು ಅದರಿಂದ ಡಾಟಾಗಳನ್ನ ಎಕ್ಸ್ಟ್ರಾಕ್ಟ್ ಮಾಡಿದ ನಂತರ ಅದನ್ನು ವಾಪಸ್ ಕೊಡ್ಲಿಕ್ಕೆ ಅವಕಾಶಗಳಿರುತ್ತೆ. ಸೊ ಆ ವಾಪಸ್ ಪಡ್ಕೊಳ್ಬೇಕು ಅನ್ನೋದಾದ್ರೂ ಕೋರ್ಟ್ನ ಆದೇಶ ಅತ್ಯಂತ ಪ್ರಮುಖವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಇವತ್ತು ಕೆಲ ಆರೋಪಿಗಳು ನಮ್ಮ ಮೊಬೈಲ್ ಅನ್ನು ವಾಪಸ್ ಕೊಡಬೇಕು ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದರೆ ಆ ಅರ್ಜಿಯನ್ನ ಒಂದಷ್ಟು ಪರಿಶೀಲನೆ ಮಾಡಿ ಮುಂದಿನ ಹಂತದಲ್ಲಿ ಆದೇಶ ಮಾಡುವಂತ ಸಾಧ್ಯತೆಗಳಿರುವಂತದ್ದು. ಮತ್ತೆ ಇವತ್ತಿನ ಏನು ವಿಚಾರಣೆ ಸಂದರ್ಭದಲ್ಲಿ ದರ್ಶನ್ ಹೊರತುಪಡಿಸಿ ಎಲ್ಲರೂ ಕೂಡ ಬಂದಿದ್ರು. ಸೊ ಮುಂದೆ ಈ ಒಂದು ಇವತ್ತಿನ ವಿಚಾರಣೆಯನ್ನು ಮುಕ್ತಾಯ ಮಾಡಿ ದರ್ಶನ್ ಪರ ವಕೀಲರ ಮೂಲಕ ದರ್ಶನ್ಗೆ ವಾರ್ನಿಂಗ್ ಅನ್ನು ಕೊಟ್ಟು ಮೇ 20ಕ್ಕೆ ಒಂದು ಅರ್ಜಿಯನ್ನ ವಿಚಾರಣೆ ಮುಂದೂಡಿರುವಂತಹದ್ದು.
ಓಕೆ, thank you Ramesh ಡೀಟೇಲ್ಸ್ಗೆ.
Madhukar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.